ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ತಮಿಳುನಾಡು ಹಾಗೂ ಕೇರಳ ರಾಜ್ಯಗಳಿಗೆ ತೆರಳುವ ಲಘು ಮತ್ತು ಭಾರಿ ವಾಹನಗಳಿಗೆ ರಾಜ್ಯ ಅರಣ್ಯ ಇಲಾಖೆ ನಗದು ರೂಪದಲ್ಲಿ ಹಸಿರು ಸುಂಕ ವಸೂಲಿ ಮಾಡುವ ಪ್ರಕ್ರಿಯೆಯನ್ನು ಆರಂಭಿಸಿದೆ. ನಗದು ರೂಪದಲ್ಲಿ ಹಸಿರು ಸುಂಕವನ್ನು ವಸೂಲಿ ಮಾಡಲಾಗುತ್ತಿದ್ದು, ಮೂರು ಚೆಕ್ಪೋಸ್ಟ್ಗಳಲ್ಲಿ ಪ್ರಾಯೋಗಿಕವಾಗಿ ಚಾಲನೆ ನೀಡಲಾಗಿದೆ. ಫಾಸ್ಟ್ಯಾಗ್ ಮೂಲಕವೂ ಹಣ ಸಂಗ್ರಹ ನಡೆಯುತ್ತಿದ್ದು, ಅರಣ್ಯ ಪ್ರದೇಶದ ಮೂಲಸೌಕರ್ಯ ಹಾಗೂ ಹೆದ್ದಾರಿ ಸ್ವಚ್ಛತೆ ಕಾರ್ಯಗಳಿಗೆ ಇದು ಸಹಕಾರಿಯಾಗಿದೆ. ದೂರದರ್ಶನದೊಂದಿಗೆ ಹುಲಿ ಯೋಜನೆಯ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಪಿ ರಮೇಶ್ ಕುಮಾರ್, ರಾಷ್ಟ್ರೀಯ ಹೆದ್ದಾರಿಯಲ್ಲಿ ವನ್ಯಜೀವಿಗಳ ಸಂರಕ್ಷಣೆಗೆ ಆದ್ಯತೆ ನೀಡಿದ್ದು, ಕೇರಳ ಮಾದರಿಯಲ್ಲಿ ರಾಜ್ಯದ ಅರಣ್ಯ ಪ್ರದೇಶದಲ್ಲಿ ಹಸಿರು ಶುಲ್ಕ ವಿಧಿಸಲಾಗುತ್ತಿದೆ ಎಂದರು.
ಕಾಲ ಡಿಲೇ ಆಗಲ್ಲ ಅಂದ್ಕೊಂಡು ನಾವು ಫಾಸ್ಟಾಗಿ ಇದು ಜನರಲಿ ಎಲ್ಲ ವೆಹಿಕಲ್ ಯೂಸ್ ಮಾಡ್ತಾರೆ. ಅಥವಾ ಫಾಸ್ಟಾಗನ್ನು ಮುನ್ಸೂಚನವಾಗಿ ರೀಚಾರ್ಜ್ ಮಾಡ್ಕೋಬೇಕು. ಮಾಡಿಕೊಂಡ್ರೆ ನಾವು ಗೇಟ್ ದಾಟುವಾಗಲೂ ಫಾಸ್ಟಾಗಲ್ಲಿ ಸ್ಕ್ಯಾನ್ ಮಾಡಿಕೊಂಡು ಹಣ ಪಡ್ಕೊಳ್ತೀವಿ. ಅದು ಮಾತ್ರ ಇಲ್ಲ, ಕೆಲವು ವೆಹಿಕಲ್ಗೆ ಫಾಸ್ಟಾಗಿ ಇಲ್ಲದೇ ಇದ್ದರೂ ಕೂಡ ನಾವು ಕ್ಯಾಶ್ ಪೇಮೆಂಟು ಕೂಡ ಒಂದು ವ್ಯವಸ್ಥೆ ಮಾಡಿದ್ವಿ. ಒಂದು ಸ್ಟಾಫ್ ಡಿಪ್ಲಾಯ್ ಮಾಡಿ ಅವರ ಹತ್ರ ಕ್ಯಾಶ್ ಪಡ್ಕೊಂಡು ಈ ಎಂಟ್ರಿ ಫೀ ಎಂಟ್ರಿ ಕೊಡೋಂಗೆ ಅದಕ್ಕೂ ವ್ಯವಸ್ಥೆ ಮಾಡಿದ್ವಿ. ಯಾಕಂದರೆ ಜನರಿಗೆ ತೊಂದರೆ ಆಗಬಾರ್ದು ಅಂತ.
ಹುಲಿ ಯೋಜನೆ ನಿರ್ದೇಶಕ ಪ್ರಭಾಕರನ್, ಈ ವ್ಯಾಪ್ತಿಯಲ್ಲಿ ಅಧಿಕ ಸಂಖ್ಯೆಯ ವಾಹನಗಳು ಸಂಚರಿಸುತ್ತಿವೆ.
ಅಮೌಂಟನ್ನು ನಾವು ಅದನ್ನು ಪುನಃ ಪ್ರದೇಶದ ಮ್ಯಾನೇಜ್ಮೆಂಟ್ ಕಾನ್ಫ್ಲಿಕ್ಟ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು ಅಥವಾ ಮ್ಯಾನೇಜ್ಮೆಂಟ್ ಕಾನ್ಫ್ಲಿಕ್ಟ್ ಇಶ್ಯೂ ಬಂದಾಗ ಇಮಿಡಿಯೇಟ್ಲಿ ಅದನ್ನು ಅಟೆಂಡ್ ಮಾಡುವಂಥ ಕೆಲಸ ಇರ್ಬೋದು.
ಹಾಗಾಗಿ ವನ್ಯಜೀವಿಗಳು ಹಾಗೂ ಪ್ರವಾಸಿಗರಿಗೆ ತೊಂದರೆಯಾಗದಂತೆ ನಿಗಾವಹಿಸಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದರು.
ಅದರ ಜೊತೆ ಅನುದಾನ ಕೊರತೆ ಇದ್ದಾಗ ನಮ್ಮ ಸಿಬ್ಬಂದಿಗಳಿಗೆ ನಾವು ಈವನ್ ಸ್ಯಾಲ್ರೀಸು ನಾವು ಅದರಿಂದ ಹೊರಗುತ್ತಿಗೆ ಆಧಾರದ ಮೇಲೆ ಇಟ್ಕೊಂಡಿರುವ ನೌಕರರಿಗೂ ನಾವು ಅದರಿಂದ ಕೊಡ್ತಾ ಇದ್ದೀವಿ. ಅದರಿಂದ ಈಗ ಬಂಡೀಪುರಕ್ಕೆ ಒಳ್ಳೆ ರೆವಿನ್ಯೂ ಜನ್ರೇಷನು ಆಗ್ತಾ ಇದೆ, ಅದರ ಜೊತೆ ಮ್ಯಾನೇಜ್ಮೆಂಟು ಇಂಪ್ರೂವ್ ಆಗ್ತಾ ಇದೆ.